ನಮಸ್ತೆ ರೈತ ಬಾಂಧವರೇ, ಈಗ ಆಲ್ರೆಡಿ ಎಲ್ಲ ಕಡೆ ಶುಂಠಿ ಖರೀದಿ ಕೇಂದ್ರದಲ್ಲಿ ನೋಂದಣಿ ಶುರುವಾಗಿದೆ. ಸೊ ನೋಂದಣಿ ಮಾಡಿಸ್ಬೇಕಾದ್ರೆ ಏನೇನು ದಾಖಲಾತಿ ಬೇಕು ಅಂತೇಳಿ ಕೆಲವರು ಕೇಳಿದ್ದಾರೆ. ನೀವು ಶುಂಠಿ ಖರೀದಿ ನೋಂದಣಿ ಮಾಡಿಸ್ಬೇಕು ಅಂತ ಅಂದರೆ ಒಂದು ಆಧಾರ್ ಕಾರ್ಡ್ ಇದ್ದರೆ ಸಾಕು, ಹಾಗೂ ಬೆಳೆ ಸಮೀಕ್ಷೆ ಆಗಿರಬೇಕು ಶುಂಠಿ ಅಂತ. ಅದು ಯಾವ ಥರ ಚೆಕ್ ಮಾಡೋದು ಅಂದರೆ ಬೆಳೆ ದರ್ಶಕ್ 24-25 ಅಂತ ಅಪ್ಲಿಕೇಶನ್ ಇದೆ, ಅದನ್ನು ಪ್ಲೇಸ್ಟೋರಲ್ಲಿ ಡೌನ್ಲೋಡ್ ಮಾಡಿ. ಅದರಲ್ಲಿ ನಿಮಗೆ ಸರ್ವೆ ನಂಬರ್ ಆಯ್ಕೆ ಮಾಡಿಕೊಂಡು ಫಸ್ಟು ವರ್ಷ ಸೆಲೆಕ್ಟ್ ಮಾಡಿ 24-25, ಋತು ಮುಂಗಾರು, ಜಿಲ್ಲೆ ಯಾವ ಜಿಲ್ಲೆ ನಿಮ್ಮದು ಆ ಜಿಲ್ಲೆ ಸೆಲೆಕ್ಟ್ ಮಾಡಿ. ಜಿಲ್ಲೆ ಆದಮೇಲೆ ತಾಲೂಕು ಕೇಳುತ್ತೆ, ತಾಲೂಕನ್ನು ಕೂಡ ಸೆಲೆಕ್ಟ್ ಮಾಡಿ. ತಾಲೂಕು ಸೆಲೆಕ್ಟ್ ಆದಮೇಲೆ ಹೋಬಳಿ ಕೇಳುತ್ತೆ, ಹೋಬಳಿ ಸೆಲೆಕ್ಟ್ ಮಾಡಿ. ಹೋಬಳಿ ಆದಮೇಲೆ ಗ್ರಾಮ ಕೇಳುತ್ತೆ, ಗ್ರಾಮ ಸೆಲೆಕ್ಟ್ ಮಾಡಿ. ಆದಮೇಲೆ ಸರ್ವೆ ನಂಬರ್ ಕೇಳುತ್ತೆ, ನಿಮ್ದು ಎಷ್ಟು ಸರ್ವೆ ನಂಬರ್ ಇದೆ ಆ ಸರ್ವೆ ನಂಬರ್ನ ಹಾಕ್ಬಿಟ್ಟು ವಿವರ ಪಡೆಯಿರಿ ಅಂತ ಆಪ್ಷನ್ ಇದೆ, ಅಲ್ಲಿ ಕ್ಲಿಕ್ ಮಾಡಿ. ಸೊ ವಿವರ ಪಡೆದಾದಮೇಲೆ ಅಲ್ಲಿ ಸರ್ವೆ ನಂಬರ್ ಹಿಸ್ಸಾ ಎಷ್ಟಿರುತ್ತೆ, /1 /2 ಅದನ್ನು ಸೆಲೆಕ್ಟ್ ಮಾಡಿ. ಮಾಲೀಕರ ಹೆಸರು ಬರುತ್ತೆ, ಪಕ್ಕ ಅದೇ ನಮ್ಮದು ಅಂದರೆ ಸಮೀಕ್ಷೆ ವಿವರಗಳನ್ನು ಪಡೆಯಿರಿ ಅನ್ನೋದಿದೆಯಲ್ಲ ಅಲ್ಲಿ ಕ್ಲಿಕ್ ಮಾಡಿ. ಆವಾಗ ನಿಮ್ಮ ಸಮೀಕ್ಷೆ ಮಾಡ್ದಿರೋರು ಯಾರಿರ್ತಾರೋ ಅವರು ಅಲ್ಲಿಗೆ ಬರ್ತಾರೆ, ಅವ್ರ ಮೇಲೆ ಕ್ಲಿಕ್ ಮಾಡಿ ಬೆಳೆ ಸಮೀಕ್ಷೆ ವಿವರಿಸಿ ಅಂತ ಇದೆಯಲ್ಲ, ವೀಕ್ಷಿಸಿ ಅಂತ ವೀಕ್ಷಿಸಿ ಕೊಟ್ಟರೆ ನಿಮ್ಗೆ ಅಲ್ಲಿ ನೋಡಿ ಬೆಳೆ ಹೆಸರು ಜೋಳ ಅಂತ ಇದೆ ನಂದಿದು. ಸೊ ನಾನು ಶುಂಠಿ ಕೊಡೋಕ್ಕೆ ಬರೋಲ್ಲ. If in case ಆ ಜೋಳದ ಸ್ಥಾನದಲ್ಲಿ ಶುಂಠಿ ಅಂತ ಇದ್ದಿದ್ದರೆ ನೀವು ಶುಂಠಿ ಕೊಡ್ಬೋದಾಗಿತ್ತು. ಇದನ್ನು ಕಂಪಲ್ಸರಿ ನೋಡಿ ಚೆಕ್ ಮಾಡ್ಕೊಳ್ಳಿ.